ಎಸ್ ಎಸ್ ಟಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ ಆಂಬ್ಯೆಸಲ್ ಕ್ಯಾಪ್ಚರ್ ಆದ್ರೆ ಹಂಗೆ ಮಾತಾಡಿಸ್ಬೋದಲ್ಲ ಜಸ್ಟ್ ಚಿಕ್ಕದಾಗಿ ಹಾಂ ಹೇಗಿದಿರಿ ಹಾಂ ಚೆನ್ನಾಗಿದೆ ಚೆನ್ನಾಗಿದೆ ಹಾಂ ಹ್ಞೂ ಅದೇ ಸ್ವಲ್ಪ ಬ ಬಜಾರ್ ಮಳೆ ಸ್ನಾನ ಮಾಡ್ಬೇಕಾದ್ರೆ ಆಮೇಲೆ ಸೊಪ್ಪು ಕಾಲ ಜಾರಿ ಬಿದ್ದೆ ಸ್ವಲ್ಪ ಡಿಸ್ಸು ಅಂದರೆ ಎಡಗಡೆ ಒಂದು ಸ್ವಲ್ಪ ಏಟ್ ಬಿತ್ತು ಸ್ವಲ್ಪ ಹಂಗೇ ಸ್ವಲ್ಪ ಆ ಕಡೆ ತಿರುಗಿಬಿದ್ದಾಗ ಈ ಕಡೆ ಬರಗಡೆ ಬಿಜಕ್ಕೂ ಸ್ವಲ್ಪ ಏಟು ಎರಡು ಕಡೆ ಏಟು ಬಿದ್ದಿದೆ ಸೊ ಜಿತ್ತು ಆ ಇಂಪಾರ್ಟೆಂಟ್ ಯಾವುದು ನಾವು ಕೂತ್ಕೊಳ್ಳೋದು ಅಲ್ಲಿ ನಿಂತ್ಕೊಳ್ಳೋದು ಆ ಜಾಗ ನಿಂತ ಅದು ತೊಂದರೆ ಆದಾಗ ಸ್ವಲ್ಪ ಹಾಗೆ ನಮಗೆ ಏನು ಆಗಲಿಲ್ಲ ಅದಕ್ಕೋಸ್ಕರ ನಮ್ಮ ಸ್ನೇಹಿತರಿಗೆಲ್ಲ ಕಲಾವಿದರವ್ರಿಗೆಲ್ಲೇ ಮಾಡೋದು ನಮ್ಮ ಕಲಾವಿದರು ಸಂತೋರು ಮತ್ತು ಡಾಕ್ಟ್ರು ನಮ್ಮ ಪರಿಚಯ ಅವರು ಶವ ಶಿವರಾಜ ಗೌಡ ಬಹಳ ವರ್ಷಗಳಿಂದ ನಾವು ಪರಿಚಯ ಹಿಂದೆ ಒಂದು ನಮಗೆ ತೊಂದರೆ ಆದಾಗ ಸಹಿತ ಭಾಳ ಉಚಿತವಾಗಿ ನಮಗೆ ಒಂದು ಒಂದು ವೈದ್ಯಕೀಯ ಸೌಲಭ್ಯಗಳನ್ನ ಕಲ್ಪಿಸ್ಕೊಟ್ಟಿದ್ದರು ನೋಡಿ ವೈದ್ಯ ಆರೋಹಣ ಅರಿಂದ ಅದು ಸಾರ್ಥಕ ಅವರು ಹಾಗಾಗಿ ನಮಗೆ ಅವರು ನಮ್ಮ ಗುಬ್ಬಿಯವರ ಮುಖಾಂತರ ಪರಿ ಪರೀಕ್ಷೆ ಇತ್ತಲ್ಲ ಮುಖಾಂತರ ಫೋನ್ ಮಾಡಿ ನಮ್ಮ ಕಲಾವಿದರ ಒಂದು ಸಂಘದಿಂದ ಎಸ್ಎಸ್ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ